ತರೀಕೆರೆ ತಾಲೂಕು ಲಕ್ಕೊಳ್ಳಿ ಹೋಬಳಿ ಕರಕುಚ್ಚಿ ಗ್ರಾಮದ ಸರ್ವೆ ನಂಬರ್ ನೂರ ಎಂಬತ್ತರಲ್ಲಿ ನಾಲ್ಕು ಎಕರೆ ಜಾಗ ಬಸವರಾಜು ಎಂಬುವವರಿಗೆ ಸೇರಿದ್ದು, ಕರಕುಚ್ಚಿ ಗ್ರಾಮದ ಹುಚ್ಚೇಗೌಡ ಎಂಬುವವರು ನಕಲಿ ದಾಖಲೆ ಸೃಷ್ಟಿಸಿ ನಮಗೆ ಸೇರಿದ್ದ ಭೂಮಿಯನ್ನ ಅಕ್ರಮವಾಗಿ ಕಬಳಿಸಿದ್ದಾರೆ ಎಂದು ಸುನಿಲ್ ಆರೋಪಿಸಿದರು. ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ನಾವು ಈ ಜಮೀನಿನಲ್ಲಿ ಭತ್ತ, ರಾಗಿ, ಕಬ್ಬು ಹಾಗೂ ಇನ್ನಿತರ ಬೆಳೆಗಳನ್ನು ಬೆಳೆದುಕೊಂಡು ಬರುತ್ತಿದ್ದು, ನಮ್ಮ ತಾತ ತೀರಿಕೊಂಡ ನಂತರ ನಾವು ಜಮೀನಿನ ಕಡೆ ಸ್ವಲ್ಪ ತಿಂಗಳು ಹೋಗದೇ ಇದ್ದ ಸಂದರ್ಭದಲ್ಲಿ ಹುಚ್ಚೇಗೌಡ ಎಂಬುವವರು ಅತಿಕ್ರಮವಾಗಿ ಪ್ರವೇಶಿಸಿ ಕೆಲವೇ ದಿನಗಳಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ನಮ್ಮ ಜಮೀನನ್ನ ಕಬಳಿಸಿದ್ದಾರೆ ಎಂದರು. ಹುಚ್ಚ ನ್ಯಾಯಾಲಯದಲ್ಲಿ ಈ ಜಾಗ ನಮ್ಮಂತೆ ಆಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ತರೀಕೆರೆ ತಾಲೂಕಿನ ತಾಲೂಕು ದಂಡಾಧಿಕಾರಿಗಳಿಗೆ ವಿಚಾರ ತಿಳಿಸಿದರೂ ಕೂಡ ಸ್ಥಳಕ್ಕೆ ಭೇಟಿ ನೀಡದ ಕಾರಣ ದಲಿತ ಪರ ಸಂಘಟನೆ ಮುಖಂಡರು ಜಮೀನಿನ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ತೀವ್ರ ಸ್ವರೂಪ ಪಡೆಯುತ್ತಿದ್ದಂತೆ ಕೆಲ ಗಂಟೆಗಳ ಬಳಿಕ ಸ್ಥಳಕ್ಕೆ ಆರಕ್ಷಕ ಇಲಾಖೆಯವರು ಹಾಗೂ ತಹಶೀಲ್ದಾರ್ ಅವರು ಭೇಟಿ ನೀಡಿ ಮಾತನಾಡಿದ ಅವರು, ನನಗೆ ಸ್ವಲ್ಪ ದಿನ ಸಮಯ ಕೊಡಿ, ನಾನು ಉಪ ವಿಭಾಗಾಧಿಕಾರಿಗಳೊಂದಿಗೆ ಚರ್ಚಿಸಿ ಈ ಜಾಗದಲ್ಲಿ ಸ್ವಾಧೀನದಲ್ಲಿ ಇರುವವರನ್ನು ಹಾಗೂ ನಿಮ್ಮನ್ನು ಕೂರಿಸಿ ಮಾತನಾಡಿಸುತ್ತೇನೆ ಎಂದು ಭರವಸೆ ನೀಡಿದ ಬಳಿಕ ಪ್ರತಿಭಟನೆಯನ್ನ ಪ್ರತಿಭಟನಾಕಾರರು ಹಿಂಪಡೆದರು.
ಹೋದ್ರು ಸರ್. ಡಬಲ್ ಬೆಂಚಿಗೆ ಹೋದಾಗ ಅಲ್ಲೇನು ಮಾಡಿದ್ರು ಇವರು, ನಾವು ಮತ್ತೆ ಬಗರುಕುಮಲ್ ಮಾಡಿಸ್ಕೊಂಡಿದ್ವಿ ಅಂತ ಒಂದು ಮಾಡಿದ್ರು ಸರ್. ಅದನ್ನ ಇವ್ರೇನ್ ಮಾಡಿದ್ರು ಆರ್ಡ್ರಲ್ಲಿ ಇಲ್ಲಿ ಹೇಳಿದ್ರು ಸರ್. ಇಲ್ಲಿ ಹೇಳ್ತಾರೆ ನೋಡಿ ಸರ್, ಇಲ್ಲಿ ಹೇಳಿದಾಗ ಏನಾಗುತ್ತೆ ಅವರಿಗೆ, ಇವರು ಬಗರುಕುಮಲ್ಲಿ ಏನಾದ್ರು ಇಲ್ಲಿ ಪ್ಯಾರ ನಂಬರ್ ಇದ್ರಲ್ಲಿ ಹೇಳಿದ್ದಾರೆ ಸರ್ ಹನ್ನೊಂದರಲ್ಲಿ, ಇವರು ಬಗರುಕುಮಿಗೆ ನ್ಯಾಯಬದ್ಧವಾಗಿ ಅಂದ್ರೆ ಒಂದು ಕಾಲಮಿತಿ ಏನಿರುತ್ತೋ ಆ ಮಿತಿ ಒಳಗಡೆ ಇವ್ರೇನಾದ್ರು ಅರ್ಜಿ ಹಾಕಿ ಅದಕ್ಕೆ ಏನಾದ್ರು ಅರ್ಹರಿದ್ರೆ ಬಗರುಕುಮಲ್ಲಿ ಇವರಿಗೆ ಕೊಡ್ಬೋದು ಅಂತ ಮಾಡಿದ್ರು. ಅದನ್ನ ಎಲ್ಲಿ ಕೊಡ್ಬೋದು ಅಂತ ಇಲ್ಲಿ ಹೇಳ್ತಾರೆ ನೋಡಿ ಸರ್, ಇದರಲ್ಲಿ ಹೇಳ್ತಾರೆ any remaining extent of land on the western side of the property. ನಮ್ಮ ಪ್ರಾಪರ್ಟಿ ಏನಿದೆಯೋ, ನಮ್ಮ ಚಕ್ಬಂದಿ ಸಮೇತ ತೋರಿಸಿದಾರಲ್ಲ, ಈ ಪ್ರಾಪರ್ಟಿ ವೆಸ್ಟರ್ನ್ ಸೈಡ್ ಅಲ್ಲಿ ಪಶ್ಚಿಮ ಭಾಗದಲ್ಲಿ ಯಾವ್ದಾದ್ರು ಎಕ್ಸ್ಟೆಂಟ್ ಲ್ಯಾಂಡ್ ಇದ್ರೆ ಇವರು if any if any sir, ಇಲ್ಲೇ ಅಂತ ಅವ್ರು ಹೇಳಿಲ್ಲ, if any seven survey
If any ಇದ್ರೆ.
ಒಂದು ವೇಳೆ
number seventy seven ಅಲ್ಲಿ ಎಲ್ಲಾದ್ರೂ ಎಪ್ಪತ್ತೇಳರಲ್ಲಿ ಎಕ್ಸ್ಟೆಂಟ್ ಲ್ಯಾಂಡ್ ಇದ್ರೆ ಆ ಲ್ಯಾಂಡ್ ನ ಬಗರುಕುಮಲ್ಲಿ ಪಾಸ್ ಮಾಡಿಸ್ಕೊಳ್ಳೋ ಜವಾಬ್ದಾರಿ ಅವ್ರದ್ದು. ಅದು ಅದಕ್ಕೂ ಕಂಡೀಷನ್ಸ್ ಇದೆ ಸರ್. ನಮ್ಮ ಪ್ಯಾರಾ
ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೋದು ಮಾಡ್ಕೊಂಡು ನಿಮ್ಮ ಈ ಒಂದು ಆಸ್ತಿಯನ್ನು ಭದ್ರಪಡಿಸ್ಕೊಳ್ಳಿ. ಮತ್ತು ಇದಕ್ಕೆ ಯಾವುದೇ ರೀತಿಯ ತೊಂದರೆ ತಂಟೆ ಸಕಾರ ಬಂದಂದ ಬಂತ ಬಂದರೆ ಇದಕ್ಕೆ ನಮ್ಮ ಇಡೀ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ದಲಿತ ಪರ ಸಂಘಟನೆಗಳು, ಎಲ್ಲ ಒಕ್ಕೂಟಗಳು ಸಹ ನಿಮ್ಮ ಸಹಕಾರಕ್ಕೆ ಯಾವತ್ತೂ ಸಹ ನಾವು ನಿಲ್ತೀವಿ. ಅದರ ಬಗ್ಗೆ ಸಂಶಯನೇ ಬೇಡ.
ಏನೇ ಆಗಲಿ, ಸಂಬಂಧಪಟ್ಟ ಅಧಿಕಾರಿಗಳು ಸತ್ಯಾಸತ್ಯತೆಗಳನ್ನು ತಿಳಿದು ದಾಖಲೆಗಳನ್ನು ಪರಿಶೀಲಿಸಿ ಈ ಜಾಗ ಯಾರಿಗೆ ಸೇರಿದ್ದು ಎಂಬುದನ್ನು ಖಚಿತಪಡಿಸಿಕೊಂಡು ನ್ಯಾಯ ದೊರಕಿಸಿಕೊಡಬೇಕು. ಪ್ರತಿಭಟನೆಯಲ್ಲಿ ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರಾದ ಸಂತೋಷ್, ಸಂವಿಧಾನ ಸಂರಕ್ಷಣಾ ವೇದಿಕೆ ಕೃಷ್ಣಮೂರ್ತಿ, ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ರಘು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.